ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Guys, ನಿಮಗೆ ಏನೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋನ ಕೊನೆ ಗಂಟೆ ನೋಡಿ, ಒಳ್ಳೊಳ್ಳೆ ಕ್ಲಚಸ್ ಇದೆ, ಪಕ್ಕಾ ನಿಮ್ಗೆ ಇಷ್ಟ ಆಗುತ್ತೆ ನನ್ನ GAMEPLAY. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಮ್ಯಾಚಲ್ಲಿ ಒಬ್ಬ ತಮಿಳ್ ಯೂಟ್ಯೂಬರ್ ಹತ್ರ ನಮಗೆ ಮ್ಯಾಚಿಂಗ್ ಆಗಿರುತ್ತೆ, ಅವ್ನು ಲೈವಲ್ಲಿ ಇರ್ತಾನೆ ನೋಡಿ.
ತಿನ್ನು ನಂದನ್, ಏನ್ ತಿಂತಾ ಇದ್ದೆ? ಯಾಕೆ ಸತ್ತ?
ಆ ಟೀಮ್ಗೆ ಹೆಂಗೆ ಒನ್ ವಿ ತ್ರೀ ಮಾಡ್ತೀನಿ ಅಂತ.
ಏನ್ರ ಅದೇನು
ನಂದನ್ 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 ಮೇ. ಅಯ್ಯೋ, ನಾನೇ ಹೊಡಿತೀನಿ ಅಂತೀನೋ. ಏ ಬಂದ ನಂದನ್ ಫಸ್ಟ್. ಅಯ್ಯೋ, ಹೋಯ್ತಾನೆ ಅವನು. ಏ ನಂದನ್ ಬಾಟ್, ಅವ್ನು ಹೊರ್ಟೋದ. ಏ ಬಾಟ್ ರಾಜ.
ಸರಿ ಆಯ್ತು, ಆಮೇಲೆ ಮಾಡ್ತೀನಿ.
ಸತ್ತೆ ನಾನು ನಂದನ್, ಸತ್ತೆ ಸತ್ತೆ ಸತ್ತೆ. ಇಪ್ಪತ್ ಸತಿ ನಾಕಾದ್ರೆ ಇನ್ನೇನ್ ಸಾಯ್ತು. ಲೂಟ್ ಮಾಡಿ ಲೂಟ್ ಮಾಡಿ ನನ್ನ ಕ್ರೇಟ್ ಕೆಳಗಡೆ ಅವನೇ ನೋಡಿ ಅವನು.
ಕಂಡ ಏನ್ ನಾನ್ ಸತ್ತೋದೆ ಅಂತ ಸತ್ತೋದೆ ತಾನೇ?
ಏ ಹ್ಮ್ ಕಣೋ, ನೀನ್ ನೀನ್ ಸತ್ತೆ ಅಂತಾನೆ ನಿಜ ಸತ್ತೆ.
ನಾನ್ ಮಾಡ್ದೆ ಅಂದ್ರೆ ನೀನು ಮಾಡ್ತೀಯ.
ಇಲ್ಲ ಇಲ್ಲ, ಆತರ ಎಲ್ಲ ಮಾಡಲ್ಲ.
ರಿವೈವ್
ಶ್ರೀಹರಿ ಅಂತೆ. ಶ್ರೀಹರಿ ಶ್ರೀಹರಿ ಶ್ರೀಹರಿ.
ಬ್ರೋ ಕ್ರೇಟ್ ಎತ್ಬಿಟ್ಟವ್ರಾ?
ಹ್ಮ್ ಹ್ಮ್ ಇನ್ನ ಇಲ್ಲ, ಇನ್ನ ಇಲ್ಲ ಕಣೋ.
ಬನ್ನಿ ಅವ್ನು ಯೂಟ್ಯೂಬರ್ದು ರಿಯಾಕ್ಷನ್ ನೋಡೋಣ.
ಡಿ.
அடி நல்லா எங்கேருந்து அடிச்சான்?
ஒரே
ப்ரோ லிவர் அப்படியே கீழே கொண்டு சொல்லிட்டாங்க.
லிவர்
சுப் அப்படி நைஸ்ரா. கேஜி ப்ரோ, நான் upgrade gun skin, super car skin, mythic dress open பண்ண அண்ட்.
ப்ரோ வாங்க வாங்க.
காடு ப்ரோ, ஏதாவது பண்ணியா ஏதாவது பண்ணுங்க ப்ரோ.
நந்தன் அடிச்சானே.
கேட்பரி ப்ரோ, ஏதாவது பண்ணுங்க ப்ரோ.
நேடு நேடு நான் நான் பாத்துக்கிறேன். நேடுல மட்டும் மாட்டாங்க, நான் எடுத்துறேன்.
வெறியாவது ப்ரோ எனக்கு.
நெக்ஸ்ட் ப்ரோ. ஐயோ
ஆ கேட்பரி ப்ரோ.
போங்கடா நீங்க வேற.
ಈ ಮ್ಯಾಚ್ ಸೋಲೋ ಸ್ಕ್ವಾಡ್ ಆಡ್ತಾ ಇರ್ತೀನಿ. ಈ ಮ್ಯಾಚಲ್ಲಿ ಕಿಚ್ಚ ವೈಟಿ ಅನ್ನೋರ ಜೊತೆ ಫೈಟ್ ಆಗುತ್ತೆ ನಮ್ಮ ಕನ್ನಡ ಸ್ಟ್ರೀಮರು. ಇವಾಗ ಹೊಡೆದ್ನಲ್ಲ ಇವರಿಬ್ಬರು ಆ ಸ್ಕ್ವಾಡ್ ಅವ್ರು, ಅವ್ರ ಟೀಮೇಟೇನೆ. ನೆಕ್ಸ್ಟ್ ಇದ್ರೊಳಗೆ ಇರ್ತಾರೆ ಅವರು. ನೇಡ್ ಟ್ರೈ ಮಾಡ್ತೀನಿ, ನೇಡಲ್ಲಿ ನಾಕೌಟ್ ಆಗಲ್ಲ. ನೆಕ್ಸ್ಟ್ ಡೈರೆಕ್ಟ್ ಪುಷೇ ಮಾಡ್ತೀನಿ.
ಇವಾಗ ಇವ್ರದ್ದು ಸ್ಕ್ವಾಡ್ಗೆ ಒನ್ ವಿ ಫೋರ್ ಮಾಡ್ತೀನಿ, ಬಟ್ ಆದರೆ ಇವ್ರದ್ದು ಮೈಕ್ ಗ್ಲಿಚ್ ಆಗಿರುತ್ತೆ, ಇಷ್ಟು ಮಾತಾಡ್ರು ಮಾತಾಡಲ್ಲ. ಆಮೇಲೆ ಹೋಗಿ ವೈಟಲ್ಲಿ ಚೆಕ್ ಮಾಡಿದಾಗ ಇವ್ರದ್ದು ಮೈಕ್ ಗ್ಲಿಚ್ ಆಗಿರುತ್ತೆ, ಅವರು ಹೇಳ್ತಾರೆ. ಬನ್ನಿ ಇವಾಗ ಅವ್ರ ಪಿ ಒನೇ ಮಾಡೋದು, ಅವರು ಲೈವ್ ಇಡ್ತಾರಲ್ಲ.
Help! Watch out! Watch out! Watch out! Help! Help!
ನಿಮ್ಗೇನಾದ್ರು ಇವ್ರ ಚಾನಲ್ ಗೊತ್ತಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಇವರು ನಮ್ಮ ಕನ್ನಡದವ್ರನ್ನ, ಇವ್ರಿಗೂ ಸಪೋರ್ಟ್ ಮಾಡಿ.
ಈ ಕಡೆ ಬ್ರೋ welcome.
ಇಲ್ಲಿ ಲ್ಯಾಂಡಿಂಗಲ್ಲಿ ನನ್ನ ಜೊತೆ ಒಂದು ಸ್ಕ್ವಾಡ್ ಎಳಿತಾರೆ ನಾಲ್ಕು ಜನ, ಹೆಂಗೆ ಕೊಡ್ತೀನಿ ನೋಡಿ ಅವ್ರು ನಾಲ್ಕು ಜನಕ್ಕೂ. ಈ ಒನ್ ವಿ ಫೋರ್ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ, ಮತ್ತು ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಬಾಯ್.
ಈ ಕ್ಲಚ್ ಹೆಂಗಿತ್ತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ, ಪಕ್ಕ fast clutch ಅಲ್ಲ.
Bro, one H P ಅಂತ.
ಇವನು ನಾಕೌಟ್ ಆದಾಗ ಪುಷ್ ಮಾಡ್ತೀನಿ ನೋಡಿ, ಇಲ್ಲ ಅಂತ ಹೆವಿ ಸೀನ್ ಆಗುತ್ತೆ. ಇಲ್ಲಿ ರೀಕಲಾಗಿ ಪಡ್ತಿಳ್ದು ಲೂಟ್ ಮಾಡ್ತಾ ಇರ್ತೀನಿ ನೋಡಿ. ಇವಾಗ ಒಂದು ಮೂರು ಜನ ಪುಷ್ ಆಗ್ತಾರೆ, ಹೆಂಗೆ ಕೊಡ್ತೀನಿ. ಇವೆಂಟ್ ಫಿನಿಶ್ ಆದಮೇಲೆ ರಿವೆಂಜ್ಗೆ ಅವ್ರು ಟೀಮೇಟ್ ಬರ್ತಾರೆ ನೋಡಿ, ಅವ್ರಿಗೂ ಹೆಂಗೆ ಕೊಡ್ತೀನಿ. ಹೊರಗಡೆ ಅವ್ರು ಇಬ್ಬರು ಇರ್ತಾರೆ, ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕು ಅಂತ ಫಸ್ಟ್ ಏಡ್ ಹಾಕೊಳ್ತೀನಿ, ಆಮೇಲೆ ಡೈರೆಕ್ಟ್ ಪುಷ್ ಮಾಡ್ತೀನಿ.
ಸರಿ ಗೈಸ್, ಈ ವಿಡಿಯೋನ ಇವತ್ತು ಇಲ್ಲೇ ಎಂಡ್ ಮಾಡೋಣ. ನಿಮಗೆ ಪಕ್ಕ ಈ GAMEPLAY ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕು, ಶೇರ್, ಕಮೆಂಟ್ ಮಾಡಿ. ಮತ್ತು ಹೇಗಿತ್ತು ಅಂತಲೇ ಕಮೆಂಟ್ ಮಾಡಿ. ಮತ್ತು ಏನಾದ್ರು ಸಜೆಷನ್ ಇದ್ದರೂ ಕಮೆಂಟ್ ಮಾಡಿ. ಸರಿ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Take care, bye bye.